ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ವಿಡಿಯೋ ಅಂತೂ ಸ್ಟಾರ್ಟ್ ಮಾಡೀನಿ. ಅಲ್ಲಿ ರೊಟ್ಟಿ ಮಾಡೋಕ್ಕೆ ಜಿಗಿ ಹಾಕೀನಿ ರೀ, ಇನ್ನೂ ನಾದಿಲ್ಲ. ಇಲ್ಲಿ ರೈಸ್ ಇಟ್ಟೀನಿ, ಇಲ್ಲಿ ಪುಂಡಿ ಪಲ್ಯ ಮಾಡೀನಿ ನೋಡ್ರಿ. ಇದಕ್ಕೆ ಪುಂಡಿ ಪಲ್ಯ ಮಾಡೋದೇ ನಾವು ಆಲ್ಮೋಸ್ಟ್ ಎಲ್ಲ ತೋರಿಸಿಲ್ರಿ, ಹಂಗಾಗಿ ನಾನೇನು ತೋರಿಸ್ಲಿಲ್ಲ ಅದನ್ನು. ಹ್ಞೂ ಇದಕ್ಕಂತ್ರ ಐಟಮ್ಸ್ ಭಾಳ ಹಾಕೀನಿ ರೀ ಇವತ್ತು. ಭಾಳ ಅಂತಂದ್ರೆ ಮತ್ತೆ ಎಲ್ಲ ಎಲ್ಲ ಇದನ್ನ ಮಾ ಇದಂತ ತಿಳ್ಕೊಬೇಡ್ರಿ. ಅದಕ್ಕೆ ಏನೇನು ಹಾಕಿನಪ್ಪ ಅಂತಂದ್ರೆ ಕುಸ್ಬೆ ಹುರಿದು ಹಾಕೀನಿ ನೋಡ್ರಿ. ಎಕ್ಸ್ಟ್ರಾ ಅಂತಂದ್ರೆ ಕುಸ್ಬೆ ಹುರಿದೀನಿ ರೀ. ಹುರಿದು ಇದ್ರೊಳಗೆ ಜಜ್ಜಿ ಹಾಕೀನಿ ನೋಡ್ರಿ. ಮತ್ತು ಶೇಂಗಾ ಕಾಳು ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಹಾಕೀನಿ ರೀ. ಸ್ವಲ್ಪ ನುಕ್ ನುಚ್ಚು ಜಾಸ್ತಿ ಹಾಕೀನಿ ರೀ ನಾನು. ಯಾಕಂತಂದ್ರೆ ಸ್ವಲ್ಪ ಖಾರ ಆತ್ರಿ ಅದು. ಪುಂಡಿ ಪಲ್ಯ ಹಸಿಮೆಣ್ಸಿನ್ಕಾಯಿ ಹಾಕಿತ್ತಲ್ಲ ರೀ, ಸ್ವಲ್ಪ ಖಾರ ಆತು. ಅದಕ್ಕೆ ಸ್ವಲ್ಪ ನುಚ್ಚು ಜಾಸ್ತಿ ಹಾಕೀನಿ ರೀ. ಇದಕ್ಕೆ ಒಗ್ಗರಣೆ ಕೊಡ್ಬೇಕು, ಕೊತ್ತಂಬರಿ ಕರಿಬೇವು ಎಲ್ಲ ಹಾಕೀನಿ ರೀ. ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಕೊಡ್ಬೇಕು. ಇಲ್ಲಿ ಸೌಟ್ಕಾಯಿ ಹಾಕಿಟ್ಟೀನಿ. ಈಗ ಅನ್ನನ ಆಳ್ಬಿಟ್ಟೀನಿ. ಇದಕ್ಕೆ ಒಗ್ಗರಣೆ ಕೊಟ್ಟು ನಾನು ಆಚೆ ಕಡೆ ಹೋಗಿ ರೊಟ್ಟಿ ಮಾಡ್ತೀನಿ ರೀ ನಾನು. ಈಗ ಒಗ್ಗರಣೆ ಕೊಟ್ಟೀನಿ ನೋಡಿರಿ. ನೋಡಿರಿ ನಮ್ಮ ಪುಂಡಿ ಪಲ್ಯ, ಪುಂಡಿ ಪಲ್ಯ ರೊಟ್ಟಿ ಊಟ ಮಾಡೋಕೆ ಎಲ್ಲರೂ ಬರ್ರಿ. ಜೋಳದ ರೊಟ್ಟಿ ಎಷ್ಟು ಮಸ್ತಾಗಿದೆ. ಸಣ್ಣ ಪಾತ್ರೆಗೆ ಇಟ್ಟೀನಿ ರೀ ನಾನು. ಸ್ವಲ್ಪ ಬೆಚ್ಚಗೆ ಇದು ಕುದಿಲ್ರಿ ಅದು, ಸ್ವಲ್ಪ ಇದಾಗಲಿ. ಇವನ್ನೆಲ್ಲ ಅಷ್ಟು ಮ್ಯಾಕಿಟ್ಬಿಡ್ತೀನಿ ರೀ. ಮ್ಯಾಕಿಟ್ಟು ಈಗ ಇಟ್ಟನ ಅದು ಟೈಮ್ ಆಗೈತೆ ರೀ. ಆಗಲೇ ಟೈಮ್ ಹನ್ನೆರಡು ಇಪ್ಪತ್ತೆರಡು ಆಗೈತೆ ರೀ. ಈಗ ಅಷ್ಟು ಮ್ಯಾಕಿಟ್ಟು ಬಡಿತೀನಿ ರೀ ರೊಟ್ಟಿನ. ಅದೇನು ನಾನು ರೊಟ್ಟಿ ಮಾಡಕ್ಕೆ ಕುಂತೀನಿ ಅಂದ್ರೆ ಭಾಳ ಹೊತ್ತಾಗಲ್ಲ ರೀ, ಬಡ ಬಡ ಮಾಡಿಬಿಡ್ತೀನಿ. ಆಮೇಲೆ ಸಿಗ್ತೀವಿ ರೀ ನಿಮ್ಗೆ. ಈಗ ನೋಡ್ರಿ ರೊಟ್ಟಿ ಮಾಡೋದು ಆತು. ಕರೆಂಟ್ ಹೋಗ್ಬಿಟ್ಟೈತಿ. ನಿನ್ನೇನು ಕರೆಂಟ್ ಹೋಗಿತ್ತು ಇಷ್ಟೊತ್ತಿನ್ಯಾಗ, ಇವತ್ತೂ ಹೋಗಿತ್ತು ನೋಡ್ರಿ. ಪುಂಡಿ ಪಲ್ಯ ರೊಟ್ಟಿನ ನಮ್ಮ ಯಜಮಾನ್ರು ಬಂದಿಲ್ಲ ರೀ ಇನ್ನು. ಇದು ಲಾಸ್ಟ್ನೇ ರೊಟ್ಟಿ ಇದು ನೋಡ್ರಿ. ಎಷ್ಟು ಮಸ್ತಾಗಿ ಎಷ್ಟು ರೊಟ್ಟಿ ಮಾಡೇನಿ ರೀ. ಅಲ್ಲೆಲ್ಲ ಅಡುಗೆ ರೆಡಿ ಮಾಡಿಟ್ಟಿನಿ. ಈಗ ಇದನ್ನ ಹಂಚಿನ ಮ್ಯಾಗ ಹಾಕ್ನ ಹಾಕೀನಿ ನೋಡ್ರಿ. ಲಾಸ್ಟ್ನೇದು ಎರಡು ಸಣ್ಣ ಮಾಡೀನಿ. ಆತು ನೋಡ್ರಿ, ಕಲ್ಲ ತೊಳೆದು ಬಿಡ್ತೀನಿ. ಎಲ್ಲ ಹಚ್ಚ ಕೊಡಕತ್ತೇನೆ ರೀ. ಆಗೆಲ್ಲ ಟೈಮ್ ಆಗೈತಿ. ಆತಿನ್ ಬರ್ತಾರೆ ನಮ್ಮ ಯಜಮಾನ್ರು.
ಬಿಸಿ ರೊಟ್ಟಿ ನೋಡ್ರಿ. ರೊಟ್ಟಿ ಮಾಡಿ ಸರ್ತಿಗೆ ಈ ಥರ ಕಲ್ಲು ತೊಳೆದು ಇಟ್ಬಿಡ್ಬೇಕ್ರಿ, ಹಂಗೆ ಇಡಬಾರ್ದು ಅದನ್ನು. ತಗೊಂಡು ನೋಡ್ರಿ, ಇವತ್ತೊಂದು ಸ್ವಲ್ಪ ಬಿಸಿ ಇದು ಬಿಸಿಲು ಐತ್ರಿ ಇವತ್ತು. ಪುಂಡಿ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ ಹುರ್ತಿದ್ದೀನಿ ರೀ ಫ್ರೆಂಡ್ಸ, ಖಾಲಿ ಆಗ್ಬಿಟ್ಟವ್ರಿ. ಈ ಥರ ಇದ್ದಾಗ ಮುಟ್ಟೋದು ಭಾಳ ಡೇಂಜರ್ ರೀ. ಯಾಕಂತಂದ್ರೆ ಕೈಗೆ ಜ್ವಳ ಬಂದ್ಬಿಡ್ತೈತೆ ರೀ ಅದು. ಗ್ಯಾಸ್ ಆಫ್ ಮಾಡಿದೆ. ಬಂದ್ರು ನೋಡ್ರಿ ನಮ್ಮ ಯಜಮಾನ್ರು. ಬಂದಾರ್ರಿ. ಬಿಸಿ ಬಿಸಿ ರೊಟ್ಟಿ. ಆಮೇಲೆ ಊಟ ಮಾಡೋ ಹೊತ್ನ್ಯಾಗ ತೋರಿಸ್ತೀನಿ ತಡ್ರಿ ನಿಮ್ಗೆ.
ಏನು ಪುಂಡಿ ಪಲ್ಯ?
ಇನ್ನೊಂದು ತಗ.
ಸಾಕಿಲ್ಲ, ಎರಡು ಅದಾವ. ಏನು ಸಾಕಾವು?
ಅದಕ್ಕೆ ಅಕ್ಕಿನ ಇಟ್ಕೊಂಡು ಬಿತ್ತು ಬಿಡು. ಈ ಬಗ್ಗಸ್ ಬೀಳ್ತೈತಿ.
ಬೀಳಕ್ಕಿಲ್ಲ ಇಲ್ಲ ಅವ್ರಿ.
ಹ್ಞೂ, ಸಾಕು ಬಿಡು. ಅವ್ರು ಇಟ್ಟು ಹಾಕ್ಯಂಡ್ ಉಣ್ತ್ರಿ.
ಇನ್ನೂ ಹಂಗೆ ಐತವ ಐತೆ ಅಂತಾವ.
ಪುಂಡಿ ಪಲ್ಯವು, ಬಿಸಿ ರೊಟ್ಟಿ, ಗುರೆಳ್ಳು ಪುಡಿ. ಯಾರಿಗೆಲ್ಲ ಇಷ್ಟ ಊಟ ಮಾಡೋಕೆ ಎಲ್ಲರೂ ಬರ್ರಿ.
ತಪ್ಪಲ ತಗೋದು, ಉಳ್ಳಾಗಡ್ಡಿ ತಪ್ಪಲ ಐತಿ ನೋಡು.
ಉಳ್ಳಾಗಡ್ಡಿ ತಪ್ಪಲ, ಮೆಂತ್ಯ ಪಲ್ಯವು, ಮೂಲಂಗಿ ಪಲ್ಯವು. ಕೊತ್ತಂಬರಿ ಹಾಕ್ಬೇಡ ಅಂದ್ರೆ ಕೊತ್ತಂಬರಿ ಹಾಕಿಚ್ಚಾರ ಹಂಗೆ.
ಉಣ್ಣೋದು ಬಾಯಾಗ ರೊಟ್ಟೆಗಿಂದ ತಪ್ಪಲ ತಿಂತಾರನ? ಚಲೋ ಐತೆ ಆ ಪುಂಡಿ ಪಲ್ಯ.
ಪುಂಡಿ ಪಲ್ಯ ಚಲೋ ಐತಿ.
ಖಾರ ಐತೆನ?
ಹ್ಞೂ. ಖಾರ ಎಲ್ಲ ಕರೆಕ್ಟ್ ಐತಿ.
ಕುಸ್ಬಿ ಕುಸ್ಬಿ ಹಾಕೀನಿ, ಕುಸ್ಬಿ ಹುರಿದು ಕುಟ್ಟಿ.
ಹ್ಞೂ. ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಇನ್ನೊಂದು ಕೊಳ್ಳ, ಇನ್ನೊಂದು ರೊಟ್ಟಿ.
ಹ್ಞೂ. ಅದಾವ.
ಬಿಸಿ ರೊಟ್ಟಿ, ಪುಂಡಿ ಪಲ್ಯ, ಶೇಂಗಾ ಕಾಳು ಹಾಕೀನಿ, ಮತ್ತು ಕುಸ್ಬಿ ಹಾಕೀನಿ.
ಏ ಮಸ್ತ್ ಆಗೈತೆ.
ನುಚ್ಚು ಒಂದು ಸ್ವಲ್ಪ ಜಾಸ್ತಿ ಹಾಕಿ. ನಾನು ಇಲ್ಲಿ ಖಾರ ಆಗುತ್ತೆ ಅಂತ ಮಾಡಿಬಿಟ್ಟಿದ್ನಿ, ಎಟಕ್ಕೊಂದು ಖಾರ ಹಾಕಿದ್ನಿ ಹಸಿಮೆಣ್ಸಿನ್ಕಾಯಿ.
ಖಾರ ಇಲ್ಲ.
ಹುಡ್ರದ ಚಿಂತ್ರಿ ಫ್ರೆಂಡ್ಸ್, ನಾವೇನು ಇಬ್ಬರು ಉಣ್ತೀವಿ ರೀ, ನಮ್ಮ ಹುಡ್ರು ಆಯ್ ಉಟ್ಕೊಂತ ನಿಂತು ಬಿಡ್ತಾವ್ರಿ. ಅಂದಕ್ಕೇನಿಲ್ಲ, ಅಂದಕ್ಕೆ ಅದನ್ನ ಹಚ್ಕೊಂಡು ಉಂಡು ಬಿಡೋದು, ಉಣ್ತಿಲ್ಲ.
ಹ್ಞೂ.
ಈಗ ಅಂದಕ್ಕೆಲ್ಲ ಅಂದಕ್ಕೆ ರೊಟ್ಟ್ಯಾಕ ಒಂದೊಂದು ಒಂದೊಂದು ಮಾಡ್ಕೊಂತ ಕುಂದ್ರಬೇಕು. ಹಾಂ,
ಇಲ್ಲ.
ಈಗ ಟಮಾಟೆ ಹಣ್ಣು ಭಾಳ ಇದ್ದಿಲ್ಲ, ಒಂದು ಎರಡು ಇದ್ವು, ಎರಡನ ಅದಾವು. ಮತ್ತು ನಾಳೆಗೆ ಏನಾರು ಮಾಡಕ್ಕೆ ಬರುತ್ತೆ.
ಹ್ಞೂ. ನೀವು ಊಟ ಮಾಡು.
ಇವತ್ತು ಇವತ್ತಿದು ಅನ್ನ ಅಂದಕ್ಕೆ ಚಲೋ ಐತೆ.
ಹ್ಞೂ, ನೀವು ಉಣ್ಣು.
ನಿಮ್ಗೆ ಆಮೇಲೆ ಸಿಗ್ತೀವಿ ರೀ, ನಮ್ಮ ಮಕ್ಕಳು ಬಂದಿಂದ.
ನೋಡ್ರಿ, ಈಗ ರಾತ್ರಿ ಹತ್ತು ಗಂಟೆಗೆ ಐತ್ರಿ. ನಮ್ಮ ಅಪ್ಪಾಜಿಯವರು ಊಟ ಮಾಡಾಕ್ತಾರ್ರಿ. ಎಲ್ಲರದು ಊಟ ಆತ್ರಿ. ಹೊರಗೆ ಮಳೆ ಬರತತ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನೋಡತ್ತೀರಿ.
ರಾತ್ರಿ ಹತ್ತು ಗಂಟೆಗೆ ಎದ್ದು ನೋಡ್ರಿ, ಎಲ್ಲರೂ ಊಟ ಆತ್ರಿ. ಜಗ್ಗಿ ಹೋಮ್ವರ್ಕ್ ಇದ್ದವು ರೀ ನಮ್ಮ ಸ್ಕೂಲಿಂದ ಎಲ್ಲ ಬಂದೀವಿ ರೀ. ಹೊರಗೆ ಜಿಟಿ ಜಿಟಿ ಮಳೆ ಬರ ಜಿಟಿ ಜಿಟಿ ಅಲ್ರಿ, ಜೋರಾಗೆ ಮಳೆ ಬರ ಮಳೆ ಬರಕುಂತೈತ್ರಿ. ಇವು ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರು ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ.